ಫಸ್ಟ್ ವೀಕ್ ಇಂದ ಟ್ರಬಲ್ ಮಾಡಿ ಬರುವ ಜನ ಇವಾಗ ಟ್ರಬಲ್ ಮಾಡ್ಲಿಕ್ಕೆ ಮನಸ್ಸಿಲ್ಲ ಅಂತ.
ನಮಸ್ಕಾರ ಸ್ನೇಹಿತರೆ, Namma Kannada YouTube ಚಾನೆಲ್ಗೆ ನಿಮಗೆಲ್ಲ ಸ್ವಾಗತ. ಬಿಗ್ ಬಾಸ್ಗೆ ಸಂಬಂಧಿಸಿದ ಹಾಗೆ ಈಗ ಹೊಸದೊಂದು ಸುದ್ದಿ ಸಿಕ್ಕಾಪಟ್ಟೆ ಚರ್ಚೆ ಆಗ್ತಾ ಇದೆ. ಅದು kavya ಅವರ ಬಗ್ಗೆ. ಇಷ್ಟು ದಿನ kavya ಅವರು gilli ಅವರನ್ನ ವೋಟ್ಸ್ಗೋಸ್ಕರ ಮಾತ್ರ ಯೂಸ್ ಮಾಡ್ಕೊಂಡ್ರ ಅನ್ನೋ ವಿಷಯ ಒಂದು ಸಿಕ್ಕಾಪಟ್ಟೆ ಜೋರಾಗಿಯೇ ಚರ್ಚೆ ಮಾಡ್ತಾ ಇದೆ. ಈ ಚರ್ಚೆ ಹುಟ್ಟು ಹಾಕೋ ಹಾಗೆ ಮಾಡಿದ್ದು kavya ಹಾಗೂ ಧನುಷ್ ಅವರ ನಡುವೆ ನಡೆದ ಮಾತುಕತೆ. gilli ಎಲಿಮಿನೇಟ್ ಆಗೋ ಹಾಗೆ ಮಾಡಬೇಕು ಅಂತ ಇವರಿಬ್ರು ಪ್ಲಾನ್ ಮಾಡ್ಕೋತಾ ಇರೋ ವಿಡಿಯೋ ಒಂದು ವೈರಲ್ ಆಗಿದ್ದು, ಇದನ್ನ ನೋಡಿ ವೀಕ್ಷಕರು kavya ಕೂಡ ಅವಳ ಬುದ್ಧಿನ ತೋರಿಸ್ಬಿಟ್ಲು, ಇನ್ಮೇಲೆ gilli ಜೊತೆ ನಾವಂತೂ ಖಂಡಿತ ಇದ್ದೇ ಇರ್ತೀವಿ, gilli ಇದಕ್ಕೆಲ್ಲ ತಲೆ ಕೆಡಿಸ್ಕೋಬಾರ್ದು, ಅವನ ಆಟವನ್ನ ಅವನು ಆಡ್ತಾನೆ ಹೋಗ್ಬೇಕು, ನಾವೆಲ್ಲರೂ ಗಿಲ್ಲಿಗೆ ಸಪೋರ್ಟ್ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಹಾಗೆ ರಘು ಅವರು ಶುರುನಲ್ಲಿ gilli ಅವರನ್ನ ತುಂಬಾ ಹೇಟ್ ಮಾಡ್ತಾ ಇದ್ರು, gilli ಬಗ್ಗೆ ಕೋಪ ಮಾಡ್ಕೋತಾ ಇದ್ರು, ಯಾವಾಗ್ಲೂ ಗಿಲ್ಲಿನ ನಾಮಿನೇಟ್ ಮಾಡ್ತಾ ಇದ್ರು. ಆದ್ರೆ ಈಗ ರಘು ಅವರು ಬದಲಾಗಿದ್ದಾರೆ. gilli ಏನು ಅಂತ ಅರ್ಥ ಆಗಿದೆ, ಮನ್ಸಿಂದ ಅವನು ತುಂಬಾ ಒಳ್ಳೆಯವನು ಅನ್ನೋದು ಅರ್ಥ ಆಗಿದೆ, ಅದಕ್ಕೆ ಅವನನ್ನ ಈಗ ನಾಮಿನೇಟ್ ಮಾಡ್ತಾ ಇಲ್ಲ ಅಂತ ರಘು ಅವರು ಹೇಳಿದ್ದಾರೆ. ಒಟ್ನಲ್ಲಿ ಮನೆ ಒಳಗಡೆ ಎಲ್ಲರೂ ಏನೇ ಮಾಡಿದ್ರು ಗಿಲ್ಲಿಗೆ ಹೊರಗಡೆ ಅಂತೂ ಸಖತ್ತಾಗಿಯೇ ಸಪೋರ್ಟ್ ಸಿಗ್ತಾ ಇದೆ. ಇನ್ನು ಧ್ರುವಂತ್ ಅವರು ತಾವು ಅನ್ಕೊಂಡಿದ್ದನ್ನ ಸಾಧಿಸಿಯೇ ಬಿಟ್ರು. gilli ಈ ಟಾಸ್ಕಲ್ಲಿ ಸೋತಿದ್ದು ಟಿಕೆಟ್ ಟು ಫಿನಾಲೆ ಓಟದಿಂದ ಹೊರಗುಳಿತಿದ್ದಾರೆ. ಇದರಿಂದ ಧ್ರುವಂತ್ ಅವರಿಗೆ ಬಹಳ ಖುಷಿಯಾಗಿದೆ. ಆದರೆ ಮನೆಯ ಹೊರಗಡೆ ಇರೋ ಎಲ್ಲ ಅಭಿಮಾನಿಗಳು ಕೂಡ ಗಿಲ್ಲಿನ ಸೋಲೋ ಹಾಗೆ ನಾವು ಮಾಡೋದಿಲ್ಲ, gilli ಯಾವುದಕ್ಕೂ ತಲೆ ಕೆಡಿಸ್ಕೊಳ್ಳೋದು ಬೇಡ, ನಾವೆಲ್ಲರೂ ಗಿಲ್ಲಿಗೆ ವೋಟ್ ಮಾಡ್ತೀವಿ ಅಂತ gilli ಅವರಿಗೆ ಫುಲ್ ಸಪೋರ್ಟ್ ಮಾಡ್ತಾ ಇದ್ದಾರೆ. ಹಾಗೆಯೇ ಮನೆ ಒಳಗಡೆ ಇರೋ ಬೇರೆ ಎಲ್ಲ ಸದಸ್ಯರು ಕೂಡ ಟಿಕೆಟ್ ಟು ಫಿನಾಲೆ ಓಟದಲ್ಲಿ ಭರ್ಜರಿಯಾಗಿ ಸ್ಪರ್ಧೆ ನಡೆಸ್ತಾ ಇದ್ದಾರೆ. ರಘು ಅವರು ಹಾಗೂ ರಾಶಿಕಾ ಅವರ ನಡುವೆ ಟಾಸ್ಕ್ ನಡೀತಾ ಇದ್ದು, ಅಶ್ವಿನಿ ಅವರು ಮತ್ತು ಧ್ರುವಂತ್ ಅವರು ಅವರಿಬ್ಬರಿಗೆ ಡಿಸ್ಟರ್ಬ್ ಮಾಡ್ತಾ ಇದ್ದಾರೆ. ಇವರಿಬ್ಬರಲ್ಲಿ ಒಬ್ಬರಾದ್ರೂ ಟಾಸ್ಕನ್ನು ಬಿಟ್ಟು ಹೊರಗಡೆ ಬಂದ್ರೆ ಆ ಸ್ಪರ್ಧಿ ಸೋತ ಹಾಗೆ. ಇದಕ್ಕಾಗಿ ಪ್ರಯತ್ನ ಸತತವಾಗಿ ಸಖತ್ತಾಗಿಯೇ ನಡೀತಾ ಇದೆ. ಅಶ್ವಿನಿಯವರು ಮತ್ತು ಧ್ರುವಂತ್ ಇಬ್ಬರೂ ಕೂಡ ಮುಖಕ್ಕೆ ನೀರೆರಚುವುದು ಹಾಗೂ ಇನ್ನಿತರ ಬೇರೆ ರೀತಿಯಲ್ಲಿ ಡಿಸ್ಟರ್ಬ್ ಮಾಡೋದಕ್ಕೆ ಟ್ರೈ ಮಾಡಿ ಇವರಿಬ್ಬರಲ್ಲಿ ಒಬ್ಬರನ್ನಾದರೂ ಸೋಲಿಸಬೇಕು ಅಂತ ಪ್ರಯತ್ನ ಪಡ್ತಾನೆ ಇದ್ದಾರೆ. ಆದರೆ ಟಾಸ್ಕ್ ನಡೆಯೋ ವೇಳೆ ರಕ್ಷಿತಾ ಹಾಗೂ ಅಶ್ವಿನಿ ಅವರ ನಡುವೆ ಮತ್ತೆ ಒಂದು ಜಗಳ ಶುರುವಾಗಿದೆ. ರಕ್ಷಿತಾ ಅವರು ಅಶ್ವಿನಿ ಅವರ ನಡವಳಿಕೆಯನ್ನ ಕೆಣಕಿದ್ದಾರೆ. ಮನೆಯಲ್ಲಿ ಶುರುವಿನಿಂದಲೂ ಬರೀ ಜಗಳನೇ ಆಡ್ತಾ ಎಲ್ರಿಗೂ ತೊಂದರೆನೇ ಕೊಡ್ತಾ ಟಾರ್ಚರ್ನೇ ಕೊಡ್ತಾ ಬಂದಿದ್ದ ಅಶ್ವಿನಿ ಅವರು ಈಗ ಮಾತ್ರ ವ್ಯಕ್ತಿತ್ವದ ಬಗ್ಗೆ ಮಾತಾಡಿದ್ದಾರೆ. ಕೆಲವೊಮ್ಮೆ ಟಾಸ್ಕ್ಗಳು ಹೇಗೆ ಇದ್ರೂ ನಮ್ಮ ವ್ಯಕ್ತಿತ್ವವನ್ನ ನಾವು ಬಿಟ್ಕೊಡೋದಕ್ಕಾಗಲ್ಲ ಅಂತ ಅಶ್ವಿನಿ ಅವರು ಹೇಳಿದ್ದು, ಈ ಮಾತಿಗೆ ರಕ್ಷಿತಾ ಅವರು ಉತ್ತರಿಸಿದ್ದಾರೆ. ರಕ್ಷಿತಾ ಹೇಳೋ ಪ್ರಕಾರ ಶುರುವಿಂದ ಅಶ್ವಿನಿ ಅವರು ಈ ಥರ ಯೋಚನೆನೇ ಮಾಡ್ತಾ ಇರಲಿಲ್ಲ, ಆದರೆ ಈಗ ಒಳ್ಳೆಯವಳಾಗೋದಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ ಅನ್ನೋದು ರಕ್ಷಿತಾ ಅವರ ಅಭಿಪ್ರಾಯ. ಈ ಬಗ್ಗೆ ರಕ್ಷಿತಾ ಜೋರಾಗಿ ಎಲ್ಲರ ನಡುವೆ ಮಾತಾಡಿದ್ದು, ಇವರಿಗೆ ಒಳ್ಳೆತನನ, ಈಗ ದಿಢೀರಂತ ಒಳ್ಳೆಯವಳಾಗೋದಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ, ಇದನ್ನೆಲ್ಲ ನೋಡಿದ್ರೆ ನನಗೆ ತಲೆ ಸಿಡಿತಾ ಇದೆ, ತಲೆ ಕೆಟ್ಟು ಹೋಗ್ತಾ ಇದೆ ಅಂತ ರಕ್ಷಿತಾ ಅವರು ಮಾತಾಡ್ತಾ ಇದ್ದು, ಆದರೆ ಅಶ್ವಿನಿ ಅವರು ಇದು ಯಾವುದರ ಬಗ್ಗೆ ಕೂಡ ತಲೆ ಕೆಡಿಸ್ಕೊಳ್ತಾ ಇಲ್ಲ.
ತಮ್ಮ ಪಾಡಿಗೆ ತಾವು ಟಾಸ್ಕ್ನಲ್ಲಿ ಮಗ್ನರಾಗಿದ್ದು ಸ್ಪರ್ಧಿಗಳನ್ನ ಡಿಸ್ಟರ್ಬ್ ಮಾಡೋದಕ್ಕೆ ಪ್ರಯತ್ನ ಪಡ್ತಾನೆ ಇದ್ದಾರೆ. ಒಟ್ನಲ್ಲಿ ಇನ್ನೂ ಕೆಲವೇ ದಿನಗಳಲ್ಲಿ ಮುಗಿಯಲಿರೋ ಬಿಗ್ ಬಾಸ್ ರೋಚಕವಾಗ್ತಾ ಹೋಗ್ತಾನೆ ಇದೆ. ಹಾಗಿದ್ರೆ ಟಿಕೆಟ್ ಟು ಫಿನಾಲೆ ಟಾಸ್ಕಲ್ಲಿ ಗೆದ್ದು ಫಿನಾಲೆ ತಲುಪೋ ಮೊದಲ ಸ್ಪರ್ಧಿ ಯಾರಾಗಬಹುದು, ಹಾಗೆ ಯಾವೆಲ್ಲ ಸದಸ್ಯರು ಫಿನಾಲೆ ತಲುಪಬೇಕು ಅಂತ ನಿಮಗಾಸೆ ಇದೆ ಅನ್ನೋದನ್ನ ಕಾಮೆಂಟ್ಸಲ್ಲಿ ತಿಳಿಸಿ. ಹಾಗೆ ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.